ಸಿದ್ದರಾಮಯ್ಯಗೆ ಧಿಕ್ಕಾರ, ಸಿದ್ದರಾಮಯ್ಯಗೆ ಧಿಕ್ಕಾರ, ಡಿಕೆ ಶಿವಕುಮಾರ್ಗೆ ಧಿಕ್ಕಾರ, ಡಿಕೆ ಶಿವಕುಮಾರ್ಗೆ ಧಿಕ್ಕಾರ. 11 ಜನ ಬಲಿ ತಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, 11 ಜನನ ಬಲಿ ತಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಯಡಿಯೂರಪ್ಪ ಜಿಗೆ, ನರೇಂದ್ರ ಮೋದಿ ಜಿಗೆ, ವಿಜೇಂದ್ರ ಅವರಿಗೆ.
RCB cricket ತಂಡದವರು ಐಪಿಎಲ್ 2025ನೇ ಸಾಲಿನ ಕಪ್ ಗೆದ್ದ ಮಾರನೇ ದಿನ ವಿಜಯೋತ್ಸವ ಆಚರಣೆಗೆ ಸರಿಯಾದ ಸಿದ್ಧತೆ ಮಾಡಿಕೊಳ್ಳದ ಕಾರಣ 11 ಮಂದಿ ಆರ್ಸಿಬಿ ಅಭಿಮಾನಿಗಳ ಸಾವಿಗೆ ಕಾರಣಕರ್ತರಾಗಿರುವ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ dkshivakumar, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಪಟ್ಟಣದ ಪುರಸಭೆ ಸರ್ಕಲ್ನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳು ಕೂಗಿದರು, ಧಿಕ್ಕಾರ ಹಾಕಿದರು. ಪೂರ್ವ ಸಿದ್ಧತೆ ಇಲ್ಲದೆ ತಮ್ಮ ಕುಟುಂಬಸ್ಥರಿಗೆ ಕ್ರಿಕೆಟ್ ಆಟಗಾರರನ್ನು ಪರಿಚಯ ಮಾಡಿಸಲು, ಅವರೊಂದಿಗೆ ಸೆಲ್ಫಿ ತೆಗೆಸುವುದಕ್ಕೆ ಅವಕಾಶ ಮಾಡಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ 11 ಮಂದಿ ಅಭಿಮಾನಿಗಳನ್ನು ಬಲಿ ಕೊಟ್ಟಿದ್ದಾರೆ. ತಮ್ಮ ತಪ್ಪುಗಳನ್ನು ಮರೆಮಾಚಲು ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ ಎಂದು ಆರೋಪಿಸಿದರು. ಬಿಜೆಪಿ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ದೇಸು ನಾಗರಾಜ್, ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ, ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷ ಬುಳ್ಳಹಳ್ಳಿ ರಾಜಪ್ಪ, ಓಬದೇನಹಳ್ಳಿ ಮುನಿಯಪ್ಪ, ರಾಮುಭಗವಾನ್, ವೆಂಕಟೇಶ್ ಪ್ರಭು, ರಾಘವ, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬೂದಿಗೆರೆ ನಾಗವೇಣಿ, ತಾಲ್ಲೂಕು ಪ್ರಧಾನ ಕಾರ್ಯದರ್ಶಿ ವೀಣಾ, ಶಾಮಣ್ಣ, ಪ್ರೇಮಾ ದೇವರಾಜ್ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.
ಇವತ್ತು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ನಾವು ದೇವನಹಳ್ಳಿ ತಾಲೂಕಿನಿಂದ ಬಿಜೆಪಿ ಪಕ್ಷದ ವತಿಯಿಂದ ವಿಜಯಪುರ ನಗರದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ನಮಗೆಲ್ಲ ಗೊತ್ತಿದೆ, ಇವತ್ತು RCB ತಂಡ ಕ್ರಿಕೆಟ್ ಅಲ್ಲಿ ಗೆದ್ದು ಬಂದ ಮೇಲೆ ಒಂದು ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಕರ್ನಾಟಕದಲ್ಲಿ ಒಂದು ಬೆಂಗಳೂರು ತಂಡ ಬಂದು ಅದಕ್ಕೆ ಒಂದೇನೋ ಒಂದು ಶುಭಾಶಯಗಳನ್ನ ಕೋರ್ಬೇಕು ಅಂತಂತ ಜನ ಬಂದಾಗ ಅದನ್ನ ವ್ಯವಸ್ಥಿತ ರೀತಿಯಲ್ಲಿ ಅದಕ್ಕೆ ಬಂದೋಬಸ್ತ್ ಮಾಡಬೇಕಾಯಿತು. ಪೊಲೀಸ್ ಇಲಾಖೆಯಿಂದ ಮತ್ತೆ ಸರ್ಕಾರದ ವತಿಯಿಂದ ಹೆಚ್ಚಿನ ಭದ್ರತೆ ಕೊಡಬೇಕಾಯಿತು, ಒಂದು ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಅದರ ಒಂದು ಗೆಲುವನ್ನ ಸರ್ಕಾರದ ವತಿಯಿಂದ ಅದರ ಕ್ರೆಡಿಟ್ ಅನ್ನ ಪಡಿಬೇಕು, ಅದರ ಲಾಭ ಪಡಿಬೇಕು ಅಂತ ಸರ್ಕಾರದ ವತಿಯಿಂದ ಬಹಳಷ್ಟು ಎಡವಟ್ಟು ಮಾಡಿ ಇವತ್ತು ಅಮಾಯಕರು, ಒಬ್ಬೊಬ್ಬ ಮಗ ಇರುವಂತ ತಂದೆ ತಾಯಿಯವರು ತನ್ನ ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಹೆಣ್ಣು ಮಕ್ಕಳು ಅದ ಜೀವ ಕಳ್ಕೊಂಡಿದ್ದಾರೆ, ಇನ್ನೂ ಸುಮಾರಷ್ಟು ಜನಕ್ಕೆ ಗಾಯ ಆಗಿದೆ. ಈ ಒಂದು ದುರಂತಕ್ಕೆ, ಇದೊಂದು ಇತಿಹಾಸದಲ್ಲಿ ಇಂಥ ದುರಂತ ಆಗಿರಲಿಲ್ಲ. ಇಂಥ ಘೋರ ದುರಂತಕ್ಕೆ ಕಾರಣ ಒಂದು ಬೇಜವಾಬ್ದಾರಿ ರಾಜಕೀಯ ಪಕ್ಷ ಆಗಿರೋಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಕಾರಣ ಆಗಿದೆ. ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ವಿಶೇಷವಾಗಿ ಹೆಚ್ಚಿನ ಆಸಕ್ತಿ ತಗೊಂಡು ಓಡಾಡಿದಂತ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬ್ರು ಇರ್ಬೋದು, ಇವರು ನೇರ ಹೊಣೆ ಆಗುತ್ತಾರೆ. ಆದ್ರೆ ಗೃಹ ಇಲಾಖೆ ಸಹ ಹೆಚ್ಚಿನ ಒಂದು ಸಿದ್ಧತೆ ಮಾಡ್ಕೊಳ್ಬೇಕಾಗಿತ್ತು. ಅವರು ಸಹ ಸಿದ್ಧತೆ ಮಾಡ್ಕೊಳ್ದೆ ಇವತ್ತು 11 ಜನ ಒಂದು ಕಾರ್ಯಕರ್ತರು, ಅಭಿಮಾನಿಗಳು, RCB ಅಭಿಮಾನಿಗಳು ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಆದ್ರೆ ಅವ್ರಿಗೆ ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಾಗಿತ್ತು. ಕೇವಲ 25 ಲಕ್ಷ ಕೊಟ್ಟಿದ್ದಾರೆ. ಇದು ಸಾಲು ಏನೇನು ಸಾಲದು. ಹೆಚ್ಚಿನ ಇದೊಂದು ಜವಾಬ್ದಾರಿಯನ್ನ, ಈ ದುರ್ಘಟನೆ ಹೊಣೆಯನ್ನ ಮಾನ್ಯ ರಾಜ ಮುಖ್ಯಮಂತ್ರಿಗಳು ಹೊರಬೇಕು, ಮಾನ್ಯ ಉಪಮುಖ್ಯಮಂತ್ರಿಗಳು ಹೊರಬೇಕಾಗುತ್ತೆ, ಸರ್ಕಾರ ಹೊರಬೇಕಾಗುತ್ತೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಅಕ್ಕಪಕ್ಕದಲ್ಲಿ ತಾವು ನೋಡಿದ್ದೀರಾ, ನನ್ಗೇನು ಸಂಬಂಧ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದ್ರೆ ಮುಖ್ಯಮಂತ್ರಿಗಳು ತನ್ನ ವಿಧಾನಸೌಧ ಮೆಟ್ಲ ಮೇಲೆ ಏನು ಕಾರ್ಯಕ್ರಮ ಮಾಡಿದಾಗ ಅದಕ್ಕೆ ಮಾತ್ರ ನಾನು ಮುಖ್ಯಮಂತ್ರಿಗಳು ಮೆಟ್ಲ ಮೇಲೆ ಮಾಡಿದಂತ ಒಂದು ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಅದಕ್ಕೆ ಮಾತ್ರ ನಾನು ಮುಖ್ಯಮಂತ್ರಿಗಳು, ಸ್ಟೇಡಿಯಂ ಅಲ್ಲಿ ಆಗಿದಂತದಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲ ಅನ್ನೋ ಲೆಕ್ಕದಲ್ಲಿ ಅವರು ನಡ್ಕೊಳ್ತಾ ಇದ್ದಾರೆ. ಇದ್ರ ಹೊಣೆಯನ್ನ ಪೂರ್ತಿ ಅವರೇ ಹೊರಬೇಕು. ತನ್ನ ಎಲ್ಲ ಸಚಿವ ಸಂಪುಟದ ಮಕ್ಕಳು, ಮೊಮ್ಮಕ್ಕಳು, ಅನೇಕ ಅವರ ಬಂಧುಗಳೇ ಅಲ್ಲಿ ಹೆಚ್ಚು ಸೇರಿದ್ರು. ಇದನ್ನ ಯಾವುದೇ ಒಂದು ವಿರೋಧ ಪಕ್ಷದವ್ರಿಗೆ ಆಹ್ವಾನ ಇಲ್ಲ, ಬೇರೆ ಯಾರಿಗೂ ಆಹ್ವಾನ ಇಲ್ಲದೆ ಇವೆಲ್ಲ ಮಾಡಿದ್ದಾರೆ. ಆ ಹೊಣೆಯನ್ನ ಹೊರಬೇಕು. ಮಾನ್ಯ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಸರ್ಕಾರ ನಾವೇನು
ಅಂದ್ರೆ 11 ಜನರು ಸಾವಿಗೆ ಕಾರಣಕರ್ತರು ಕಾಂಗ್ರೆಸ್ ಸರ್ಕಾರ ವೈಫಲ್ಯನೇ ಅಂತೇಳಿ ಇವತ್ತು ನಾವು ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಇವತ್ತು ಸರ್ಕಾರ ವೈಫಲ್ಯ ಏನಪ್ಪಾ ಅಂತಂದ್ರೆ ಅರ್ಧ ಕಿಲೋಮೀಟರ್ ಅಂತಲ್ಲಿ ಎರಡು ಕಾರ್ಯಕ್ರಮ ಮಾಡ್ತಾರೆ. ಅರ್ಧ ಕಿಲೋಮೀಟರ್ ಎರಡು ಅಂದ್ರೆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಮತ್ತು ಅಲ್ಲಿ ವಿಧಾನಸೌಧದಲ್ಲಿ. ಅದು ಅವಶ್ಯಕತೆ ಇತ್ತ? ಎರಡು ಕಾರ್ಯಕ್ರಮ ಮಾಡೋಂಥ ಅವಶ್ಯಕತೆ ಇತ್ತ? ಆದ್ರೆ ಅವರು ವೈಫಲ್ಯ ಎದ್ದು ಕಾಣ್ತಾರೆ. ಕಾಂಗ್ರೆಸ್ ಹೈಕಮಾಂಡ್ CM ಮತ್ತು ಡೆಪ್ಯೂಟಿ CM ನನ್ನ ಡೆಲ್ಲಿ ಕರೆದು ಅವ್ರ ಬುದ್ಧಿ ಹೇಳ್ತಾರೆ, ನೀವು ಮಾಡೋದು ತಪ್ಪು, ನಿಮ್ದು ಏನೋ ಮಾಡೋ ಗೊತ್ತು, ಆಕ್ಷನ್ ತಗೋಬೇಕಂದ್ರೆ ದೆಹಲಿಯವರು ಇವ್ರ ಮೇಲೆ ಕ್ಲೀನ್ ಚಿಟ್ ಕಳಿಸ್ತಾರೆ. ಇದು ಇವರ ವೈಫಲ್ಯ. ಲಕ್ಷಾಂತರ ಜನ ಸೇರ್ತಾರೆ ಅಂತ ಎಲ್ರಿಗೂ ಗೊತ್ತೇ ಇತ್ತು. ಆದ್ರೆ ಒಂದೇ ದಿನದಲ್ಲಿ ಈ ಕಾರ್ಯಕ್ರಮ ಯಾಕೆ ಮಾಡಬೇಕಾಯ್ತು ಅಂದ್ರೆ ಅವರು ತುತ್ತಾಯಿ ಮಾಡಿದ್ದು ಇಲ್ಲಿ ತುರ್ತಾಗಿ ಮಾಡಿದ್ದು ಯಾಕಂತ ಅವರೇ ಅವ್ರನ್ನ ಪ್ರಶ್ನೆ ಮಾಡ್ಕೊಬೇಕಾಗ್ತದೆ. 11 ಜನ ಬಲಿಯಾದ್ರೂ ಕೂಡ ಅವರು ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ. 11 ಜನ ಬಲಿಯಾದ ಅಲ್ಲಿ ಸಾವಾಗಿದೆ, ಸಾವಾಗಿದ್ರು ಅಲ್ಲಿ ಪಕ್ಕದ ಬಂದು ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ. ಅದು ತಪ್ಪು. ಸರ್ಕಾರದ ಎಲ್ಲಾ ತಪ್ಪಿನ ಸರ್ಕಾರ ತಪ್ಪು ಮಾಡಿ ಅವರು ಬರೀ ಅಧಿಕಾರಿನ ಇವತ್ತು ಬಲಿಪಶು ಮಾಡ್ತಾ ಇದ್ದಾರೆ. ವಿಜಯೋತ್ಸವ ನಡೆಯೋದು ಸೂಕ್ತವಲ್ಲ ಅಂತೇಳಿ ನಮ್ಮ ಪೊಲೀಸ್ ಇಲಾಖೆ ಸ್ಪಷ್ಟವಾಗಿ ಎಚ್ಚರಿಕೆ ಕೊಟ್ಟರೂ ಸಹ ಡೆಪ್ಯೂಟಿ ಸಿಎಂ ಮತ್ತು ಸಿಎಂ ಅವರೇ ತಮ್ಮ ತಮ್ಮ ಒತ್ತಡಕ್ಕೆ ಈ ಕಾರ್ಯಕ್ರಮ ಯಾಕೆ ನಡೆಸಿದ್ರು? ಅದು ಅವರವರ ಸರ್ಕಾರದ ಒಂದು ವೈಫಲ್ಯ. ಸಿಎಂ ಮತ್ತು ಡೆಪ್ಯೂಟಿ ಸಿಎಂ ಅವರು ಕಾತುಕಕ್ಕೆ ಪೊಲೀಸ್ ಇಲಾಖೆ ಯಾವ ಇವತ್ತು ಕಮಿಷನರ್ ಇರ್ಬೋದು, ಆಮೇಲೆ DCP ಇರ್ಬೋದು, ಆಮೇಲೆ ಇವತ್ತು DG ಇರ್ಬೋದು, ಅವ್ರನ್ನೆಲ್ಲನೂ ಸಸ್ಪೆಂಡ್ ಮಾಡಿದ್ರು. ಸಸ್ಪೆಂಡ್ ಮಾಡೋದು ಅವ್ರನ್ನ ಅವರು ಬಚಾವ್ ಮಾಡೋಕ್ಕೆ ಅಧಿಕಾರಿಗಳ ಮೇಲೆ ಇವತ್ತು ತಪ್ಪು ದಾರಿಯನ್ನ ಎಳೆದ್ರು.
ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವರು ಕರ್ಕೊಂಬಂದು 11 ಜನನ ಏನು ಬಲಿ ತಗೊಂಡಿದ್ದಾರೆ ಅವ್ರ ವಿರುದ್ಧ ಧಿಕ್ಕಾರ ಹೇಳ್ತಾ, ಹಾಗೆ ಒಂದು ಸರ್ಕಾರಕ್ಕೆ ಒಂದು RCBಯ ಒಂದು ಏನು ಅವರ ಕಷ್ಟ ಬಿದ್ದಿದ್ರು ಆ ವಿಜಯೋತ್ಸವನ ಅತಿ 24 ಗಂಟೆ 40 ಗಂಟೆಗಳ ಒಳಗಡೆ ಅವ್ರಿಗೆಲ್ಲನೂ ಕಷ್ಟ ಮತ್ತೆ ನೋವು ಮತ್ತೆ ಅವ್ರಿಗೆ ವಾಪಸ್ ಹೋಗೋ ತರ ಮಾಡಿದಂತ ಈ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ ಅಂತ ಹೇಳ್ತಾ, ಈ ರಾಜ್ಯ ಸರ್ಕಾರ ಈ ಒಂದು 11 ಜನಗಳ ಏನು ಬಲಿ ತಗೊಂಡಿದ್ದಾರೆ ಅದಕ್ಕೋಸ್ಕರ ಅವರ ರಾಜೀನಾಮೆಯನ್ನು ಕೂಡ ಕೋರ್ತಾ ಇವತ್ತು ಒಂದು ಈ ಪ್ರತಿಭಟನೆ ನಡಲಿಕ್ಕೆ ಕಾರಣ ಆಗಿದ್ದಾರೆ ಈ ದೇವನಹಳ್ಳಿ ತಾಲೂಕಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಗೆ ಈಗ ನಮ್ಮ
ಅವರಿಗೆ ಒಂದು ಸಂತಾಪ ಸೂಚನೆ ಮಾಡುವಂಥದ್ದು, ಜೊತೆಗೆ ಅವರ ಕುಟುಂಬಗಳಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಈಗಾಗಲೇ ನಮ್ಮ ನಾಯಕರೆಲ್ಲರೂ ಮಾತಾಡಿದ್ದಾರೆ, ಮತ್ತೊಂದು ಸಾರಿ ನಾನು ಅದನ್ನ ಹೇಳಲಿಕ್ಕೆ ಹೋಗಲ್ಲ. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯವನ್ನ ಸುಭದ್ರವಾಗಿ ಇಡ್ತೀವಿ ಅಂತೇಳಿ ಸುಳ್ಳು ಪ್ರಚಾರಗಳನ್ನ ಮಾಡಿ ಜನರನ್ನ ದಿಕ್ಕು ತಪ್ಪಿಸಿ ಜನರ ಮತಗಳನ್ನ ಗಳಿಸಿದಂತ ಕಾಂಗ್ರೆಸ್ನವರು ಇವತ್ತು ಅವರು ಕೊಟ್ಟಂತ ಪ್ರಣಾಳಿಕೆಯಲ್ಲಿ ಏನು ಅಂಶಗಳಿತ್ತು ಅವುಗಳನ್ನ ಯಾವುದೇ ರೀತಿಯಲ್ಲಿ ಕೂಡ ಅವರು ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಗೊತ್ತಿದೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ನಾಯಕರುಗಳ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಇವತ್ತು ಅಂತೇಳಿ. ಇವತ್ತು ಒಬ್ಬರೊಬ್ಬರು ಕಾಲೆಳೆಯುವಂತ ಪರಿಸ್ಥಿತಿ ಇದೆ. ಅವರ ಪಕ್ಷವನ್ನು ಅವರೇ ನಾಶ ಮಾಡಿಕೊಳ್ಳುವಂತ ಪರಿಸ್ಥಿತಿ ಉಳ್ಬಣ ಆಗ್ತಾ ಇದೆ. ಕಾರಣ ಯಾಕಂದ್ರೆ ಯಾವೊಬ್ಬ ನಾಯಕನು ಕೂಡ ರಾಜ್ಯವನ್ನು ಕಟ್ಟುವಂತ ಕೆಲಸ ತಾಕತ್ತು ಆ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಇಲ್ಲ ಅಂತೇಳಿ ಇವತ್ತು ಪ್ರತಿ ಗ್ರಾಮದ ಸಾಮಾನ್ಯ ಜನರು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಪಂಚ ಗ್ಯಾರಂಟಿಗಳಂತ ಏನು ಹೇಳಿ ಇವತ್ತು ಕಾರ್ಯಕ್ರಮವನ್ನ ಮಾಡಿ ಜನರನ್ನು ದಿಕ್ಕು ತಪ್ಪಿಸಿದ್ರು,
ಆ ಒಂದು ಮರಣ ಹೊಂದಕ್ಕೆ ಕಾರಣ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಇಷ್ಟೊತ್ತು ನಾವೇನ್ ಮಾತಾಡಿದೀವಿ ಅದೇನೆ. ಹಾಗಾಗಿ ಯಾಕೆ ಕಾರಣ ಆಯ್ತು ಅಂತ ಹೇಳಿದ್ರೆ, ಪೂರ್ವಯೋಜಿತ ಸಿದ್ಧತೆ ಇರಲಿಲ್ಲ ಅವರಲ್ಲಿ. ಈ ಕಾರಣದಿಂದ ಕಾಲ್ ತುಳಿತಕ್ಕೆ ಸಿಕ್ಕಿ ಅವರ ಒಂದು ಕುಟುಂಬಗಳು ಎಷ್ಟು ಅನ್ಯಾಯ ಆಗಿದೆ. ಈ ಅನ್ಯಾಯಕ್ಕೆ ಕಾಂಗ್ರೆಸ್, ಭ್ರಷ್ಟ ಕಾಂಗ್ರೆಸ್ ಸರ್ಕಾರನೇ ಹೊಣೆ, ಅವರೇ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಸಹ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಂತರ ಮಹಿಳೆಯರಿಗೆ ಸಾಕಷ್ಟು ಒಂದು ಬೆಲೆ ಏರಿಕೆ ಆಗಿ ಮತ್ತೆ ಎಲ್ಲಾ ರೀತಿಯಾದ ಒಂದು ವಸ್ತುಗಳ ಬೆಲೆನೂ ಸಹ ಬೆಲೆ ಜಾಸ್ತಿ ಆಗಿದೆ. ಗ್ಯಾರಂಟಿ ಯೋಜನೆಗಳು ಅಂತ ಏನ್ ಕೊಟ್ರು ಅದಕ್ಕಿಂತ ಹೆಚ್ಚಾಗಿ ಒಂದು ಬೆಲೆ ಹೆಚ್ಚಾಗಿ ತುಂಬಾ ಜನ ಕಣ್ಣೀರ್ ಹಾಕುವಂತ ಪರಿಸ್ಥಿತಿ ತಂದಿರುವಂತ ಈ ಕಾಂಗ್ರೆಸ್ಗೆ ನಮ್ಮೆಲ್ಲರ ಪರವಾಗಿ ಈ ಮುಖಾಂತರ ಧಿಕ್ಕಾರ ಹೇಳ್ತೀನಿ. ಅದೇ ನಂತರ ತದನಂತರ ನಮ್ಗೆ ರಾಜ್ಯದಲ್ಲಿ ಏನು ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಏನ್ ಮಾಡ್ತಾ ಇದೀವಿ, ಇದೇ ಪ್ರತಿಭಟನೆನ ಮುಂದೆ ಇದೇ ರೀತಿ ಮುಂದುವರಿಸ್ತೀವಿ. ನಂತರ ಈ ಒಂದು ಪ್ರತಿಭಟನೆ ನಾವು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ, ಈ ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವದಲ್ಲಿ ಜನಗಳೇ ಸಹ ಓಟ್ ಯಾರು ಹಾಕಿದ್ರು ಅವರೇ ಸಹ ತಕ್ಕ ಪರಿಹಾರ, ತಕ್ಕ ಒಂದು ಅವರಿಗೆ ಉತ್ತರ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಉತ್ತರ ಹೇಳ್ತಾರೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ಗೆ ಮಾತಾಡಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಸಹ ಧನ್ಯವಾದಗಳು.